ಮತದಾರ ಬದಲಾಗದ ಹೊರತು ಸಮ ಸಮಾಜ ಕಟ್ಟಲು ಅಸಾಧ್ಯ. ಶಾಶ್ವತ ನೀರಿಗಾಗಿ ಬೆಳಗಾವಿಯಿಂದ ಬೆಂಗಳೂರಿಗೆ ಹೋರಾಟ, ರಾಜ್ಯಾಧ್ಯಕ್ಷ ನಂದಿನಿ ಮಂಜುನಾಥ್ ಘೋಷಣೆ. ಬಯಲು ಸೀಮೆಗಳಿಗೆ ಶಾಶ್ವತ ನೀರು ತರುವ ಉದ್ದೇಶದಿಂದ ಬೆಳಗಾವಿಯಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆಯ ಮೂಲಕ ಹೋರಾಟ ನಡೆಸಲಾಗುವುದು. ಇದರಲ್ಲಿ ಜಿಲ್ಲೆಯ ಜನತೆ ಸ್ವಯಂ ಪ್ರೇರಿತವಾಗಿ ಭಾಗವಹಿಸಬೇಕೆಂದು ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘದ ರಾಜ್ಯಾಧ್ಯಕ್ಷರಾದ ನಂದಿನಿ ಮಂಜುನಾಥ್ ಮನವಿ ಮಾಡಿದರು. ಚಿಕ್ಕಬಳ್ಳಾಪುರ ನಗರದ ಕೊರಚರ ಬೀದಿಯ ನೂತನ ಜಿಲ್ಲಾ ಕಚೇರಿಯನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷವಾಗಿದ್ದರೂ ಕೂಡ ದೇಶದ ಮೂಲ ನಿವಾಸಿಗಳ ಬದುಕು ಮೂರಾಬಟ್ಟೆಯಾಗಿದೆ. ಇದು ಬದಲಾಗಬೇಕಾದರೆ ಮತದಾರ ಜಾಗೃತನಾಗಬೇಕು. ಮತದಾರ ಬದಲಾಗದ ಹೊರತು ಸಮ ಸಮಾಜ ಕಟ್ಟಲು ಆಗುವುದಿಲ್ಲ ಎಂದು ತಿಳಿಸಿದರು. ರಾಜ್ಯದ ಎಷ್ಟೋ ಹಳ್ಳಿಗಳಿಗೆ ಶುದ್ಧ ಕುಡಿಯುವ ನೀರಿಲ್ಲ, ರಸ್ತೆ ಇಲ್ಲ, ಮೂಲಭೂತ ಸೌಕರ್ಯಗಳು ಇಲ್ಲ, ಶಾಲೆಗಳಿಲ್ಲ, ಇದ್ದರೂ ಮೂಲಭೂತ ಸೌಕರ್ಯಗಳಿಲ್ಲ. ರೈತರು ಇಂದಿಗೂ ಕೂಡ ತಾಲೂಕು ಕಚೇರಿ, ಜಿಲ್ಲಾಧಿಕಾರಿ ಕಚೇರಿ ಎಡತಾಗುವುದು ಬಿಟ್ಟಿಲ್ಲ, ಇದಾಗಬಾರದು ಎಂದು ಹೇಳಿದರು. ಇನ್ನು ಕಷ್ಟಪಟ್ಟು ಓದಿರುವ ಮಕ್ಕಳಿಗೆ ಉದ್ಯೋಗವಿಲ್ಲ. ಶಿಕ್ಷಣ ಖಾಸಗೀಕರಣ ಆಗುವುದನ್ನು ತಡೆಯಬೇಕಿದೆ. ಪಕ್ಷಗಳ ಬಾಲ ಬಡುಕರಾಗಿ ಬದಲಾಗಿ ನಮ್ಮ ಶಕ್ತಿಯನ್ನ ನಾವೇ ಕಡಿಮೆ ಮಾಡಿಕೊಳ್ಳುವುದನ್ನು ಬಿಡಬೇಕು. ಮಹಿಳೆಯರು ಸ್ವಯಂ ಉದ್ಯೋಗಕ್ಕೆ ಗ್ಯಾರಂಟಿ ಇಲ್ಲದೆ ಸಾಲ ಸೌಲಭ್ಯ ಕೊಡಬೇಕು. ಬ್ರಿಟಿಷರು ಇದ್ದಾಗಲೇ ನಮಗೆ ಸರಿಯಾದ ನ್ಯಾಯ ದೊರೆಯುತ್ತಿತ್ತು. ಕಾನೂನು ಪಾಲಕರೇ ಕಾನೂನು ಭಂಗ ಮಾಡುತ್ತಿದ್ದಾರೆ. ಪೊಲೀಸ್ ಹಾವಳಿಗೆ ತಡೆ ಬೇಕಿದೆ. ಹೋರಾಟ ಎಂದರೆ ಕಿತ್ತು ತಿನ್ನುವುದಲ್ಲ. ಚುನಾವಣೆ ಬಂದಾಗ ಮದ್ಯ, ಮಾಂಸ, ಹಣವನ್ನು ಚೆಲ್ಲಿ ಗೆದ್ದು ಬರುವ ಜನನಾಯಕರು ಜನತೆಯ ಕಷ್ಟಗಳಿಗೆ ಕಣ್ಣಾಗುವುದು ಹೇಗೆ? ಇಂಥವರಿಂದ ಪ್ರಾಮಾಣಿಕ ರಾಜಕಾರಣ, ಅಭಿವೃದ್ಧಿ ನಿರೀಕ್ಷೆ ತಪ್ಪು. ಮತವನ್ನು ಮಾರಿಕೊಳ್ಳದೆ ಜಾಗೃತರಾದಾಗ ಮಾತ್ರ ಭವ್ಯ ಭಾರತ ಕಟ್ಟಲು ಸಾಧ್ಯ ಎಂದು ಹೇಳಿದರು. ಶಾಶ್ವತ ನೀರಿಗಾಗಿ ಬೆಳಗಾವಿಯಿಂದ ಬೆಂಗಳೂರಿನವರೆಗೆ ಚಳುವಳಿ ನಡೆಸಲಾಗುವುದು. ನಾನು ಯಾರಿಗೂ ಹಣ ನೀಡುವುದಿಲ್ಲ. ಶುದ್ಧ ಕುಡಿಯುವ ನೀರು ಪಡೆಯುವುದು ಪ್ರತಿಯೊಬ್ಬ ನಾಗರಿಕರ ಹಕ್ಕು. ಇದಕ್ಕಾಗಿ ನಡೆಯುವ ಹೋರಾಟದಲ್ಲಿ ಜಿಲ್ಲೆಯ ಜನತೆ ಸ್ವಯಂ ಪ್ರೇರಿತವಾಗಿ ಬರಬೇಕಿದೆ ಎಂದು ಹೇಳಿದರು. ವಿದ್ಯಾವಂತರು ಉದ್ಯೋಗ ಇಲ್ಲದ ಕಾರಣ ಸಮಾಜಘಾತುಕ ಶಕ್ತಿಗಳಾಗಿ ಬದಲಾಗಿದ್ದಾರೆ. ಸರ್ಕಾರಗಳು ಇದನ್ನು ತಡೆಯಲು ಮುಂದಾಗಿಲ್ಲ. ನಾನು ಹೋರಾಟದ ಮೂಲಕ ಇವರಿಗೆ ಉದ್ಯೋಗ ಕೊಡಿಸುತ್ತೇನೆ. ವಸತಿಹೀನರಿಗೆ ವಸತಿ, ಭೂಹೀನರಿಗೆ ಭೂಮಿಯ ಒಡೆತಕ್ಕಾಗಿ ಹೋರಾಟ ನಡೆಸಲಾಗುವುದು ಎಂದು ಹೇಳಿದರು.
ಮಾಡಲೇಬೇಕು. ತಪ್ಪು ನಮ್ದಾಗಿದೆ, ರಾಜಕಾರಣಿಗಳು ತಪ್ಪಲ್ಲ. ಒಂದು. ಎರಡನೇದು, ಭ್ರಷ್ಟಾಚಾರ ನಿಲ್ಬೇಕು ನಿಲ್ಬೇಕು ಅಂತ ನಾವೆಲ್ಲ ಪ್ರಯತ್ನ ಮಾಡ್ತಿದೀವಿ. ಭ್ರಷ್ಟಾಚಾರ ಸ್ಟಾರ್ಟ್ ಆಗಿದ್ದೆ ನಮ್ಮಿಂದ. ನಾವು ಐನೂರು ಇಸ್ಕೊಂಡು ಓಟ್ ಹಾಕಿಲ್ಲ ಅಂದಿದ್ರೆ ಅಲ್ಲಿ ಎಸ್ ಪಿ ಒಂದು ಒಂದು ಕೋಟಿ ಕೊಟ್ಟು ಎಸ್ ಪಿ ಹಾಕಕ್ಕಿರ್ಲಿಲ್ಲ. ತಹಸೀಲ್ದಾರ್ ಒಂದು ಐವತ್ತು ಲಕ್ಷ ಕೊಟ್ಟು ಒಂದು ತಹಸೀಲ್ದಾರ್ ಆಗ್ಬೇಕಾಗಿಲ್ಲ. ಎಸ್ ಪಿ ಡಿ ಸಿ ಒಂದು ಒಂದು ಕೋಟಿ ಕೊಟ್ಟು ಡಿ ಸಿ ಹುದ್ದೆಗೆ ದುಡ್ಡು ಕೊಟ್ಟು ಬರಬೇಕಿಲ್ಲ. ಇವತ್ತು ಒಂದು ಟ್ರಾನ್ಸ್ಫರ್ ಆಗ್ಬೇಕಂದ್ರೆ ಕೋಟಿಗಟ್ಟಲೆ ಕೊಡಬೇಕಾಗಿದೆ. ನಾವಿಲ್ಲಿ ಐನೂರು ರೂಪಾಯಿ ಇಸ್ಕೊಂಡಿದ್ದಕ್ಕೆ ಇಷ್ಟು ಜನ R I village tahsildar, P D ಇವರೆಲ್ಲ ಭ್ರಷ್ಟಾಚಾರಿಗಳು ಆಗ್ತಿದ್ದಾರೆ. ಅದಕ್ಕೆ ನಾವೇನ್ ಮಾಡ್ಬೇಕಾಗಿದೆ? ನಾವು ಒಬ್ಬ ವ್ಯಕ್ತಿನ ಆರಿಸ್ಬೇಕಾದ್ರೆ ನಮ್ಮ ಓಟು ನಮ್ಮ ಹಕ್ಕಿದು. ನಾವು ಓಟ್ ಹಾಕೋದೇನಕ್ಕೆ? ನಮ್ಮ ಜಮೀನಿಗೋಸ್ಕರ, ನಮ್ಮ ಮಕ್ಳಿಗೋಸ್ಕರ, ನಮಗೋಸ್ಕರ, ನಾವು ವಾಸ ಮಾಡ್ತಿರುವಂತ ಮನೆಗೋಸ್ಕರ, ನಮ್ಮ ರಾಜ್ಯ, ನಮ್ಮ ಊರು, ನಮ್ಮ ದೇಶ ಅಂತ ಓಟ್ ಹಾಕ್ತಿದೀವಿ. ಆದ್ರೆ ಮಾತಲ್ಲಿ ಹೇಳಿದ್ರೆ ಸರಿನಾ? ಕೆಲಸನೂ ಮಾಡ್ಬೇಕಲ್ವಾ? ಇಲ್ಲಿ ಬರೀ ಹೋರಾಟ ಮಾಡೋರು ಮಾಡ್ತಾನೆ ಇದ್ದಾರೆ.
ರಾಜ್ಯ ಮಹಿಳಾ ಸಂಘದ ರಾಜ್ಯಾಧ್ಯಕ್ಷೆ ನಂದಿನಿ ಮಾತನಾಡಿ, ನಮ್ಮ ಸಂಘಟನೆ ರಾಜ್ಯದ ಉದ್ದಗಲಕ್ಕೂ ಶಾಖೆಗಳನ್ನು ತೆರೆದಿದ್ದು ಜನಪರ, ಜೀವಪರ, ಮನುಷ್ಯತ್ವದ ಪರವಾಗಿ ಹೋರಾಟ ಮಾಡುತ್ತಾ ಬಂದಿದೆ. ಜಿಲ್ಲೆಯ ಸಮಸ್ಯೆಗಳನ್ನು ಪ್ರಾಮಾಣಿಕವಾಗಿ ಪರಿಹರಿಸಲು ನಮ್ಮೊಂದಿಗೆ ಕೈಜೋಡಿಸಿ ಎಂದು ಮನವಿ ಮಾಡಿದರು. ಇನ್ನು ಜಿಲ್ಲಾಧ್ಯಕ್ಷರಾದ ಎಬ್ರಿ ಮುನಿಯಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀನಾರಾಯಣ್, ಉಪಾಧ್ಯಕ್ಷ ಮಂಜುನಾಥ್, ಮಹಿಳಾ ರಾಜ್ಯ ಉಪಾಧ್ಯಕ್ಷರು, ಚಿಕ್ಕಬಳ್ಳಾಪುರ ಮಹಿಳಾ ತಾಲೂಕಾ ಅಧ್ಯಕ್ಷರುಗಳು, ಗೌರವಾಧ್ಯಕ್ಷರು ಭಾಗಿಯಾಗಿದ್ದರು.
ನೀವೆಲ್ಲ ನೋಡಿದಿರಿ ಇದನ್ನ. ಅದಕ್ಕೆ ನೀವು ಯಾರು ಮುಂದೆ ಬರಕ್ ತಯಾರಿಲ್ಲ. ನಿಮಗೆ ನೀರ್ ಬೇಕು, ವಸತಿ ಬೇಕು, ದುಡ್ಡು ಬೇಕು, ಎಲ್ಲ ಬೇಕು. ಆದ್ರೆ ನೀವು ವಹಿಸ್ಕೊಳಕ್ ರೆಡಿ ಇಲ್ಲ. ಇದು ನಿಮ್ ತಪ್ಪು. ನಿಮ್ಮ ಆಸ್ತಿ ನಿಮ್ಗೋಸ್ಕರ, ನಿಮ್ಮ ಮಕ್ಳಿಗೋಸ್ಕರ ನೀವ್ ಯಾವ ತರ ದುಡ್ದಿದ್ರೆ ನಿಮಗೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಸುಮಾರು ಅರವತ್ತು, ಎಪ್ಪತ್ತು, ಎಂಬತ್ತು ವರ್ಷ ಆದ್ರೂ ಕೂಡ ಇನ್ನು ನಾವು ಇನ್ನೊಬ್ರು ಗುಲಾಮರಾಗಿದ್ದೀವಿ, ಆಗ್ತೀವಿ, ಆಗ್ತಾ ಇದ್ದೀವಿ, ನಮ್ಮ ಮಕ್ಕಳು ಗುಲಾಮರಾಗಿ ಮಾಡ್ತೀವಿ. ಇದು ಬೇಡ. ನನ್ನ ಹೋರಾಟ ಶಾಶ್ವತ ನೀರಾವರಿ ಪರಿಹಾರಕ್ಕಾಗಿ ಬೆಳಗಾವಿಯಿಂದ ಬೆಂಗಳೂರುವರೆಗೆ ಹೋರಾಟ. ಯಾಕೆ ನಾನು ಒಬ್ಬನೇ ಇಲ್ಲಲ್ಲ, ಪ್ರತಿಯೊಬ್ಬನು ಬರ್ಬೇಕನ್ನೋದು ನನ್ನ ಆಸೆ. ನಾವು ಯಾರಿಗೂ ದುಡ್ಡು ಕೊಡೋದಿಲ್ಲ, ನಾವ್ಯಾರಿಗೂ ದುಡ್ಡು ಕೊಡಲ್ಲ. ನಿಮ್ಮ ನೋವನ್ನ ನೀವ್ ಹೇಳ್ಕೊಂಡು ಬಂದಾಗ್ಲೇ ಇಲ್ಲೊಂದು ಸುನಾಮಿ ಸುಂಟ್ರು ಗಾಳಿ ಬರುತ್ತೆ ಅನ್ನೋದು ನನ್ನ ಉದ್ದೇಶ, ವಾದ. ಒಂದು ನೀರು ಶಾಶ್ವತ ನೀರಾವರಿ ಪರಿಹಾರ ಬೇಕು, ತಗೊಳ್ಳೋಣ. ಸರ್ಕಾರಕ್ಕೆ ಸೂಕ್ತವಾದ ಮಾಹಿತಿಯನ್ನ ನೀಡೋಣ, ಆಗುತ್ತೆ, ಮಾಡ್ತಾರೆ. ಗೌರ್ಮೆಂಟ್ ಎಂಪ್ಲಾಯ್ಗಳು ಸಂಬಳ ತಗೊಳ್ತಿದ್ರೆ ಗೌರ್ಮೆಂಟ್ ಸ್ಕೂಲ್ ಓದಿಸ್ಬೇಕು, ಓದ್ಸೋಣ, ಅವ್ರಿಗೂ ಸೂಕ್ತವಾದ ಮಾಹಿತಿ ಕೊಡೋಣ, ಹೋಗುತ್ತೆ, ಅದು ಸಿಗುತ್ತೆ. ಬಿ ಎ ಬಿ ಎಡ್ ಡಿಗ್ರಿಗಳು ಓದಂತ ಮಕ್ಳು ಇವತ್ತು ಕೊಲೆಗಡಕರಾಗ್ತಿದ್ದಾರೆ, ಮೋಸಗಾರರಾಗ್ತಿದ್ದಾರೆ, ರೇಪಿಸ್ಟ್ ಆಗ್ತಿದ್ದಾರೆ. ಕೊಲೆಗಳು ಎಷ್ಟು ನಡೀತಿದೆ ಯಾರಿಂದ? ಜಾಬಿಲ್ಲ ಹುಡುಗರಿಗೆ, ಓದಂತ ಹುಡುಗರಿಗೆ ಉದ್ಯೋಗ ಇಲ್ಲ, ಉದ್ಯೋಗ ಕಲ್ಪಿಸ್ತೀನಿ ಅಂತ ಹೇಳಿ ಹೇಳ್ತಾನೆ ಇದ್ದಾರೆ. ಕಾಂಗ್ರೆಸ್ ಹೇಳ್ತಿದ್ದೆ, ಬಿಜೆಪಿ ಹೇಳ್ತಿದ್ದೆ, ಜೆಡಿಎಸ್ ಹೇಳ್ತಿದ್ದೆ, ಒಬ್ಬರಿಗಾದ್ರೂ ಉದ್ಯೋಗ ಕೊಟ್ಟಿದಾರಾ? ಯಾಕೆ ಬೆಂಗಳೂರು ಮಾತ್ರ ಇಂಪ್ರೂವ್ ಆಗ್ಬೇಕೇನು? ಬೆಳಗಾವಿ ಇಂಪ್ರೂವ್ ಆಗ್ಬೇಕೇನು? ಮಂಗಳೂರು ಮಾತ್ರ ಇಂಪ್ರೂವ್ ಆಗ್ಬೇಕಾ? ಮೂವತ್ತೊಂದು ಜಿಲ್ಲೆ ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಇಂಪ್ರೂವ್ ಆಗಬಾರ್ದಾ? ಪ್ರೈವೇಟ್ ಕಂಪನಿಗಳನ್ನು ತಗೊಂಡು ಬನ್ನಿ, ಕೊಲೆಗಳು ಆಗುತ್ತೆ ನಿಲ್ಲುತ್ತೆ, ಕಳ್ತನ ಆಗೋದು ನಿಲ್ಲುತ್ತೆ. ಬಿ ಎ ಬಿ ಎಡ್ ಓದೋನ್ ಹುಡುಗ ಇವತ್ತು ಹೊಲಕ್ ಬಾ, ಹೊಲ ಉಳಕ್ ಬಾ ಅಂದ್ರೆ ಬರ್ತಾನ ಅವನು? ಬರಲ್ಲ. ಯಾಕಂದ್ರೆ ಅವನ ಓದಿಸಿರೋ ವಿದ್ಯೆ ಅಂತದ್ದು, ಅವನಿಗೆ ಕೆಲಸ ಸಿಗ್ತಾ ಇಲ್ಲ, ಏನ್ ಮಾಡ್ಬೇಕು ಅವನು? ಅಂತವ್ರಿಗೆ ಕೆಲಸ ಕೊಡಿಸ್ಬೇಕನ್ನೋದು ನನ್ನ ಉದ್ದೇಶ, ಮೂರನೇ ಉದ್ದೇಶ. ನಾಲ್ಕನೇ ಉದ್ದೇಶ, ಪಕ್ಕಾ ಪೋಡ್ ಅನ್ನೋದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಮ್ಮ ಇಂದ್ರಮ್ಮ ಈ ಭೂಮಿ ತಾಯಿ, ಯಾವುದೇ ರಾಜಕೀಯ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಆ ತಾಯಿ ಗೊತ್ತಿಲ್ಲ ನನಗೆ. ಆ ಯಮ್ಮನ ಬಗ್ಗೆ ಎಲ್ಲರೂ ಹೇಳ್ತಿರ್ತಾರೆ, ನಾನು ನೋಡಿಲ್ಲ ಯಮ್ಮನ್ನ. ನಾನು ನಮ್ಮ ಅಜ್ಜಿ ನನಗೆ ಅಜ್ಜಿ ಆಗ್ತಾಳೆ ಅಮ್ಮ. ಆಯಮ್ಮ ಭೂಮಿ ಉಳುವನೆ ಒಡೆಯ ಅಂತ ಮಾಡೋದು ಏನಕ್ಕೆ ಮಾಡಿದ್ಲು? ಸಾವಿರ ಸಾವಿರ ಎಕರೆ, ಐನೂರ ಐನೂರು ಎಕರೆ ಜಮೀನಿರೋರು ಎರಡೆರಡು ಎಕರೆ ಇವರಿಗೆ ಭೋಗ್ಯ ಕೊಟ್ಟು ಇವ್ರ ಕೈಲಿ ದುಡ್ಸ್ಕೊಂಡು ತಿಂತಿದ್ರು, ಗೇಣಿದಾರರಾಗಿ ದುಡ್ಕೊಂಡು ತಿಂತಿದ್ರು ಅಂತ ಹೇಳ್ಬಿಟ್ಟು ಆಯಮ್ಮ ಪ್ಲಾನ್ ಮಾಡಿ ಎಲ್ಲರೂ ಕಿತ್ತು ತೆಗೆದ್ಬಿಟ್ಲ ಅಮ್ಮ.